ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ stock market ಭಾಳ ಬಿತ್ತ. ಇವತ್ತು stock market ಬಿಂದಿದ್ರಿಂದ ಇನ್ವೆಸ್ಟರ್ಸ್ಗೆ ಇವತ್ತು ಒಂದ ದಿನದಾಗನ ಐದು ಲಕ್ಷ ಕೋಟಿಕ್ಕಿಂತನೂ ಹೆಚ್ಚು ಲಾಸ್ ಆಗೈತಿ. ನೋಡ್ಬೋದು, ಇವತ್ತು ಸೆನ್ಸೆಕ್ಸ್ ಮತ್ತು ನಿಫ್ಟಿ ಒನ್ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು, zero point six seven percentage ಬಿದ್ದೈತಿ. ಇವತ್ತು ಮಾರ್ಕೆಟ್ ಬೀಳತೈತೆ ಮತ್ತು ಬೆಳಿಗ್ಗೆನು ಗ್ಯಾಪ್ ಡೌನ್ ಓಪನ್ ಆಗ್ತೈತೆ ಅಂತ ನಮ್ಗೆ ಅನುಮಾನ ಮೊದಲ ನಾವು ಹಚ್ಚಿ ಬಿಟ್ಟಿದ್ದು. ನಾನು ನಿನ್ನೆ ವಿಡಿಯೋನ ಹೇಳಿಬಿಟ್ಟೇನು ವೀಕ್ಷಕರೇ. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಐತೆ, ಆ ವಿಡಿಯೋನ ಹೋಗಿ ನೀವು ನೋಡ್ಬೋದು. ವೀಕ್ಷಕರೇ ನೋಡ್ರಿ, ಇವತ್ತು ಮಾರ್ಕೆಟ್ ಬೀಳಾಕ್ ಮೇನ್ ರೀಸನ್ಗಳು ಏನೇನಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಇವತ್ತು ಮಾರ್ಕೆಟ್ ಬೀಳಾಕ್ ಮೇನ್ ರೀಸನ್ ಏನಂತಂದ್ರ U S market. U S market ಭಾಳ ಬಿದ್ದಿತ್ತು ವೀಕ್ಷಕರೇ. ಅದ ಕಾರಣ ನಮ್ಮ ಮಾರ್ಕೆಟನ್ನು ಇವತ್ತು ಈ ತರ ಬಿದ್ದೈತೆ ಅಂತ ನಾವು ಅನ್ಬೋದ. ಯು ಎಸ್ ಮಾರ್ಕೆಟ್ ಯಾಕೆ ಬಿತ್ತ ಅಂತ ಈಗ ತಿಳ್ಕೊರಿ ವೀಕ್ಷಕರೇ. ಯು ಎಸ್ನಾಗ ಏನಾತಂತಂದ್ರೆ ಕೆಲವೊಂದು ಮೈಕ್ರೋ ಎಕನಾಮಿಕ್ ಡೇಟಾಗಳು ಬಂದು ಅವಷ್ಟು ಸರಿ ಬರಲಿಲ್ಲ. ಮತ್ತೊಂದು ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಎಲ್ಲ ದೇಶಗಳ ಮ್ಯಾಗ ಟೆರಿಫ್ ಹಚ್ಚಾತಾರ. ಟೆರಿಫ್ದಿಂದ ಅಲ್ಲಿ ವೀಕ್ಷಕರೇ ಇನ್ಫ್ಲೇಷನ್ ಹೆಚ್ಚಾಗೋ ಚಾನ್ಸಸ್ ಐತಿ. ಅದ ಕಾರಣ ಅದ ಅಂಜಿಕೆದಿಂದ ವೀಕ್ಷಕರೇ ಅಮೆರಿಕಾ ಮಾರ್ಕೆಟ್ ಬೀಳತೈತಿ. ಅದ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗು ಕಾಣತೈತಿ. ಈ ಟೆರಿಫ್ ಹೆಚ್ಚಾಗಾನ ಇನ್ಫ್ಲೇಷನ್ ಹೆಚ್ಚಾಗ್ತೈತನಿ. ಇನ್ಫ್ಲೇಷನ್ ಹೆಚ್ಚಾದ್ರೆ ಸ್ಟಾಕ್ ಮಾರ್ಕೆಟ್ಗೆ ಯಾಕೆ ನೆಗೆಟಿವ್ ಅಂತಂದ್ರೆ ಯಾವಾಗೂ ಇನ್ಫ್ಲೇಷನ್ ಹೆಚ್ಚಾತಂತಂದ್ರೆ ಇಂಟ್ರೆಸ್ಟ್ ರೇಟ್ಗಳು ಕಡಿಮೆ ಮಾಡಂಗಿಲ್ಲ. stock market ಏರ್ಬೇಕಂತಂದ್ರೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ಬೇಕು ವೀಕ್ಷಕರೇ. ಅದ ಒಂದು ಅಂಜಿಕೆದಿಂದ ಯು ಎಸ್ ಮಾರ್ಕೆಟ್ಗಳು ಭಾಳ ಬೀಳತ್ತವ. ಅದ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗೂ ಕಾಣತೈತಿ ವೀಕ್ಷಕರೇ. ಎರಡನೇ ರೀಸನ್ ಏನಂತಂದ್ರೆ ನಮ್ಮ stock market ಬೀಳಾಕ. ಒಂದನೇದ್ರೆ ನಿಮ್ಗೆ ಗುರ್ತೈತೆ ಯು ಎಸ್ ಮಾರ್ಕೆಟ್ ಬೀಳತೈತಿ, ಅದ ಕಾರಣ ನಮ್ಮ ಮಾರ್ಕೆಟ್ ಬೀಳತೈತೆ ಅಂತ. ಎರಡನೇ ರೀಸನ್ ಏನಂತಂದ್ರೆ F I the selling. F I the selling ನಿಲ್ಲವತ್ತ continue start ಐತಿ. ಅದ ಕಾರಣನು ನಮ್ಮ ಮಾರ್ಕೆಟ್ ಈ ತರ ಬೀಳತೈತೆ ಅಂತ ನಾವು ಅನ್ಬೋದ ವೀಕ್ಷಕರೇ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಎಫ್ ಐಸ್ ನಮ್ಮ ದೇಶನಾಗ ಸೆಲ್ಲಿಂಗ್ ಮಾಡಕ ಯಾಕಂತಂದ್ರೆ ಅವ್ರಿಗೆ ಚೀನಾ ಮಾರ್ಕೆಟ್ ಭಾಳ ಅಟ್ರಾಕ್ಟಿವ್ ಅನ್ಸತೈತಿ ಮತ್ತು ಚೀನಾ ಮಾರ್ಕೆಟ್ ಏರಾತೈತಿ. ಈ ವೀಕ್ಷಕರೇ, ಒಂದ್ ತಿಂಗಳನಾಗ ನಮ್ಮ stock market ಎಷ್ಟು ಬಿತ್ಲಾರಿ, ಅದಕ್ಕಿಂತ ಹೆಚ್ಚು ಚೀನಾದ ಮಾರ್ಕೆಟ್ ಏರೈತಿ. ಅಣ್ಣನ ಚೀನಾ ಮಾರ್ಕೆಟ್ನ ಅವ್ರಿಗೆ ಗ್ರೋತ್ ಕಾಣತೈತಿ, ಚೀನಾ ಮಾರ್ಕೆಟ್ ಕಂಟಿನ್ಯೂ ಏರಾತೈತಿ. ಅದು ಒಂದು ಕಾರಣದಿಂದನೂ ವೀಕ್ಷಕರೇ ಎಫ್ ಐಸ್ ನಮ್ಮ ದೇಶನ ಬಿಟ್ಟ ಬೇರೆ ದೇಶಗಳನ್ನಾಗ ಹೋಗಾತಾರ ಅಂತ ನಾವು ಅನ್ಬೋದ. ಇದು ವೀಕ್ಷಕರೇ ಶಾರ್ಟ್ ಟರ್ಮ್ ಸಂಬಂಧ ಈ ಥರ ಆಗ್ತೈತಿ, ಬಟ್ ಲಾಂಗ್ ಟರ್ಮ್ನಾಗಿದ್ದೇನು ಹೆಚ್ಚು ಎಫೆಕ್ಟ್ ಬೀಳಂಗಿಲ್ಲ. ಮತ್ತು ವೀಕ್ಷಕರೇ ಎಫ್ ಐಸ್ ಅಷ್ಟೇ ಇಲ್ಲ ಚೀನಾ ಮಾರ್ಕೆಟಿಗೆ ಹೋಗಾತಾರ, ಕೆಲವೊಂದು ನಮ್ಮ ದೇಶದ ಎಚ್ ಎನ್ ಐಸ್ನು ವೀಕ್ಷಕರೇ ಚೀನಾ ಮಾರ್ಕೆಟ್ನಾಗ ಹೂಡಿಕೆ ಮಾಡತ್ತಾರ. ನಿಮಗೂ ಚೀನಾ ಮಾರ್ಕೆಟ್ನಾಗ ಮತ್ತು ಯು ಎಸ್ ಮಾರ್ಕೆಟ್ನಾಗ ನಾವು ಯಾವ ಥರ ಹೂಡಿಕೆ ಮಾಡ್ಬೋದು ಅಂತ ತಿಳ್ಕೊಳ್ಳೋದಿದ್ರೆ ಕಮೆಂಟ್ ಸೆಕ್ಷನ್ನ ಹೇಳ್ರಿ. ಅದ್ರ ಬಗ್ಗೆನೂ ನಾ ಒಂದು ವಿಡಿಯೋ ಮಾಡ್ತೇನೆ, ಹೆಂಗೆ ನಾವು ಬೇರೆ ದೇಶಗಳ ಮಾರ್ಕೆಟ್ನಾಗನು ಇಂಡಿಯಾನಾಗ ಕುಂತ ಹೂಡಿಕೆ ಮಾಡ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ನಿಮ್ಗೆ ವಿಡಿಯೋ ಮಾಡ್ತೇನೆ ನಾ. ವೀಕ್ಷಕರೇ, ಇದೊಂದು ಕಾರಣ ಐತೆ ಎಫ್ ಐ ಸೆಲ್ಲಿಂಗ್ ಮಾಡತ್ತಾರ. ಮತ್ತೊಂದು ಕಾರಣ ಏನಂತಂದ್ರೆ ನಮ್ಮ ದೇಶ stock market ಈ ಥರ ಬೀಳಾಕ ವೀಕ್ ಕ್ಯೂ ತ್ರೀ ರಿಸಲ್ಟ್. ವೀಕ್ಷಕರೇ, ಎಷ್ಟೋ ಸ್ಟಾಕ್ಗಳದ ಕ್ಯೂ ತ್ರೀ ರಿಸಲ್ಟ್ ಅಷ್ಟು ಸರಿ ಬಂದಿಲ್ಲ, ಅದ ಕಾರಣನೂ ಈ ಥರ ಬೀಳತೈತೆ ಅಂತ ನಾವು ಅನ್ಬೋದ. ಮತ್ತು ಯು ಎಸ್ನಾಗನು ವಾಲ್ಮಾರ್ಟ್ದ ಕ್ಯೂ ತ್ರೀ ರಿಸಲ್ಟ್ ಅಷ್ಟು ಸರಿ ಬರಂಗಿಲ್ಲ ಅಂತ ಅನುಮಾನವನ್ನ ಹಚ್ಚಾರ. ಅದು ಒಂದು ಕಾರಣ ಆಗ್ತೈತಿ ಯು ಎಸ್ ಮಾರ್ಕೆಟ್ ಬೀಳಾಕ, ಅನಾನ ನಮ್ಮ ಮಾರ್ಕೆಟನ್ನು ಈ ಥರ ಬೀಳತೈತೆ ಅಂತ ನಾವು ಅನ್ಬೋದ. ಇದು ಒಂದು ಮೇನ್ ರೀಸನ್ ಆಗ್ತೈತಿ ವೀಕ್ಷಕರೇ. ಇವ ಎಲ್ಲ ಮೇನ್ ರೀಸನ್ಗಳಿದ್ದು ಯಾವಾಗನು ಬೀಳೋ ಮಾರ್ಕೆಟ್ನಾಗ ಯಾವುದೋ ಒಂದು ಸಣ್ಣ ನ್ಯೂಸನ್ನು ಭಾಳ ದೊಡ್ಡ ನ್ಯೂಸ್ ಆಗ್ಬಿಡ್ತೈತ್ರಿ.
ಅನಾನ ವೀಕ್ಷಕರೇ, ಏರ್ಬೇಕಂತಂದ್ರೆ ಭಾಳ ಸ್ಟ್ರಾಂಗ್ ಚಲೋ ನ್ಯೂಸ್ ಬೇಕಾಗ್ತೈತಿ. ಬಟ್ ಬೀಳ್ಬೇಕಂತಂದ್ರೆ ಒಂದು ಯಾವುದು ಸಣ್ಣ ಕೆಟ್ಟ ನ್ಯೂಸನ್ನು ಮಾರ್ಕೆಟನ್ನು ಬೀಳಿಸ್ಬಿಡ್ತೈತಿ. ಅದ ಕಾರಣ ನಮ್ಮ stock market ಈ ಥರ ಬೀಳತೈತಿ. ಬಟ್ ವೀಕ್ಷಕರೇ, stock market ನಾವು ಆಲ್ ಟೈಮ್ ಹೈದಿಂದ ಇನ್ನ ತನಕ ನೋಡ್ರ ಹತ್ತರಿಂದ ಹದಿನೈದು ಪರ್ಸೆಂಟ್ ಅಷ್ಟೇ ಬಿದ್ದೈತಿ. ಸಾಮಾನ್ಯವಾಗಿ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಇಷ್ಟ ಬಿದ್ದ ಬೀಳ್ತೈತಿ. ಅನಾನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ನೀವು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಕ್ಕೆ ಬಂದೀರಂತಂದ್ರೆ ಇಷ್ಟು ವೀಕ್ಷಕರೇ ನೀವು ಸಹಿಸ್ಕೊಳ ಬೇಕಾ. ಅನಾನ ವೀಕ್ಷಕರೇ, ಇದಕ್ಕೆ ನೀವು ರೆಡಿನ ಇರ್ರಿ. ವೀಕ್ಷಕರೇ, ಇವ ಮೇನ್ ಕಾರಣಗಳಿದ್ದು ನಮ್ಮ stock market ಈ ಥರ ಬೆಳಕ. ಈಗ ಬರೀ ಯಾವಾಗ ನಮ್ಮ stock market ಏರ್ಬೋದ ಮತ್ತು ಯಾವ ಸೆಕ್ಟರ್ದು ಸ್ಟಾಕ್ಗಳು ಲಘು ರಿಕವರ್ ತೋರಿಸ್ಬೋದೋ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಈಗ ಆರು ತಿಂಗಳನಾಗ ಏನು ನಮ್ಮ stock market ಇರಂಗಿಲ್ಲ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಈಗ ಸದ್ಯ ಬಂದಾರ, ಅವರು ಯಾವ್ಯಾವ ಹೊಸ ಹೊಸ ಪಾಲಿಸಿ ಬರತ್ತವ, ಟೆರಿಫ್ ಹಚ್ಚತ್ತಾರ, ಇರ್ ಹಚ್ಚತ್ತಾರ. ನಾನು ಈ ಆರು ತಿಂಗಳ ಈ ಥರನ ನಡೆಯೋದ, ಬೀಳ್ಕೊಂತ ಅಥವಾ ಸೈಡ್ ವೇ ಹೋಗ್ಕೊಂತಾನ ನಮ್ಮ ಮಾರ್ಕೆಟ್ ಬರೋದ. ಬಟ್ ವೀಕ್ಷಕರೇ, ಈ ಆರು ತಿಂಗಳು ಮುಗ್ಯಾನ ಮತ್ತು ಮುಂದಿಂದೇನು ಆರು ತಿಂಗಳು ಇರ್ತಾವಲ್ಲ ರೀ, ಅಲ್ಲಿ ನಮ್ಮ ಮಾರ್ಕೆಟ್ ಸ್ವಲ್ಪ ಏರೋ ಸಂಭಾವನೆಗಳು ಹೆಚ್ಚಿದಾವ. ಅಷ್ಟೊತ್ತಕ ಎಲ್ಲ ನಮಗೆ ಗುರ್ತಾಬಿರ್ತೈತಿ, ಕ್ಲಿಯರ್ ವ್ಯೂ ಇರ್ತೈತಿ. ನಾನು ಅಲ್ಲಿಂದ ಹೆಚ್ಚು ಏರೋ ಸಂಭಾವನೆಗಳು ಇರ್ತಾವ. ನಾನು ಅದು ನಿಮ್ದು ತಲೆಯಾಗಿರ್ಲಿ. ಮತ್ತು ವೀಕ್ಷಕರೇ, ಎಕ್ಸ್ಪರ್ಟ್ಗಳ ಪ್ರಕಾರ ಯಾವ ಸೆಕ್ಟರ್ ಹೆಚ್ಚು ಲಘು ರಿಕವರ್ ತೋರಿಸ್ಬೋದು, ಹೆಚ್ಚು ಏರ್ಬೋದು ಯಾವ್ದು ಅಂತಂದ್ರೆ B F S I sector. B F S I sector ಅಂದ್ರೆ ಏನಂತ ತಿಳ್ಕೊರಿ ವೀಕ್ಷಕರೇ, banking sector, financial services sector ಮತ್ತು ಇನ್ಶೂರೆನ್ಸ್ ಸೆಕ್ಟರ್. ಇವ ಭಾಳ ಬಿದ್ದಿಲ್ಲ ಮತ್ತು ಭಾಳ ಏರಿಲ್ಲ, ಇವ ಅಂಡರ್ ವ್ಯಾಲ್ಯೂಯೇಷನ್ ಇದಾವ. ಮತ್ತು ವೀಕ್ಷಕರಿಗೆ ಏನು ಮುಂದಿನ ಆರು ತಿಂಗಳನ್ಯಾಗ ನಾನು ನಿಮಗೆ ಏರೋ ಸಂಭಾವನೆಗಳು ಇದಾವ ನಮ್ಮ stock market ಅಂತ, ಅವಾಗ ಇವು ಸೆಕ್ಟರ್ದು ಸ್ಟಾಕ್ಗಳನ್ನ ಭಾಳ ಜಲ್ದಿ ಏರ್ಬೋದ, ಭಾಳ ಜಲ್ದಿ ರಿಕವರ್ ನಮಗೆ ತೋರಿಸ್ಬೋದ. ಅದು ನಿಮ್ದು ತಲೆಯಾಗಿರ್ಲಿ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ಏನೇನು ಗುರ್ತಾತ ಅಂತಂದ್ರೆ ನಮ್ಮ stock market ಯಾಕೆ ಬೀಳತೈತೆ ಅಂತ ಗುರ್ತಾತ, ಮತ್ತು ನಮ್ಮ stock market ಯಾವಾಗಿಂದ ಏರಾಕ್ ಸ್ಟಾರ್ಟ್ ಆಗ್ಬೋದು ಅಂತಲೂ ನಾ ಹೇಳಿದ್ನಿ, ಮತ್ತು ಯಾವ ಸೆಕ್ಟರ್ಗಳು ಲಘು ಏರ್ಬೋದ, ಎಲ್ಲಿ ನಮಗೆ ಹೆಚ್ಚು ರಿಟರ್ನ್ ಸಿಗ್ಬೋದು ಅನ್ನೋದು ಇವತ್ತಿನ ಈ ವಿಡಿಯೋನಾಗ ನಾ ನಿಮಗೆ ತಿಳಿಸೀನಿ. ಇಷ್ಟೇ ಐತೆ ವೀಕ್ಷಕರೇ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.